ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್, ನಮಗೊಂದು Mahindra Scorpio ಕಳಿಸ್ಕೊಡಿದ್ರು, white colour.
ಹೌದು.
Model ಏನೈತ್ರಿ sir?
2016.
Okay, owner sir?
Second owner.
Okay, ತೊಗೊಳೋರು third owner ಆಗ್ತಾರೆ ಗಾಡಿ.
ಹೌದು.
ಹಾಂ, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
66,000 ಓಡಿದೆ, ಶೋರೂಮ್ ಮೇಂಟೆನೆನ್ಸು.
ಹೌದಾ? 66,000 ಜೆನ್ಯೂನ್ ರನ್ನಿಂಗು, ಶೋರೂಮ್ ಮೇಂಟೆನೆನ್ಸ್ ಮಾಡಿದ್ರೆ ಗಾಡಿ ಮಾತ್ರ.
ಹೌದು.
ಟೈರ್ ಕಂಡೀಷನ್ ಯಾವ ಥರ sir? Front back side stepney ಐದು?
ಚೆನ್ನಾಗಿದೆ, ಟೈರ್ ಎಲ್ಲ ಓಕೆ, ಚೆನ್ನಾಗಿದೆ.
ಓಕೆ, ಒಂದು 50% ತನಕ ಇರ್ಬೋದಾ?
ಹಾಂ, ಇದೆ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ ಸರ್?
ಎಲ್ಲ ತುಂಬ ಚೆನ್ನಾಗಿದೆ, ಏನು ಖರ್ಚು ಮಾಡ್ಕೊಳ್ಳೋಂಗಿಲ್ಲ.
ಓಕೆ, ಇಂಜನ್ ಏನು ಸಿವಿಲ್ ಇಂಜನಾ ಏನು engine?
Sealed engine, sealed engine.
ಹೌದಾ? ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಏನಿಲ್ವಾ?
ಏನಿಲ್ಲ, ಏನಿಲ್ಲ. ಏನಿಲ್ಲ.
ಓಕೆ ಸರ್, ಮೈಲೇಜಲ್ಲಿ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ?
ಮೈಲೇಜ್ ಬರುತ್ತೆ, 13-14 ಬರುತ್ತೆ.
13ರಿಂದ 13 ಪ್ಲಸ್ ಬರುತ್ತೆ.
ಹೌದು.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ sir feature?
Future air bag ಬರುತ್ತೆ, ABS ಬರುತ್ತೆ, ಅಲಾಯ್ಸ್ ಬರುತ್ತೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ.
ಓಕೆ.
ಟಾಪ್ ಎಂಡ್ ಅದು, S10 ಅಂತ ಹೇಳ್ಬಿಟ್ಟು.
S10 vehicle ಇದು?
ಹೌದು.
ಓಕೆ, ಇವಾಗ ಕಂಪ್ನಿ ಫಿಟೆಡ್ ಏನೇನು ಐತಿ ಎಲ್ಲ ವರ್ಕಲ್ಲೇ ಇರೋದು ಸರ್ ಇವಾಗ?
ಎಲ್ಲ ವರ್ಕಿಂಗಲ್ಲಿದೆ.
ಓಕೆ, ಏನು ತೊಗೊಂಡ್ರೆ ಹಾಕ್ಸ್ಬೇಕನ್ನೋದು ಏನು ಅವಶ್ಯಕತೆ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC?
ಎಲ್ಲ ರನ್ನಿಂಗ್, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ರೇಟ್ ಏನು ಹೇಳತ್ತೀರಿ ಸರ್ ಇವಾಗ ನೀವು?
ರೇಟ್ 11.85 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
11,85,000?
ಹೌದು.
ಓಕೆ, ನೆಗೋಷಿಯಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಸ್ವಲ್ಪ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ, ಗಾಡಿ ಇವಾಗ ಲೋನಲ್ಲಿ ಇರುವಂಥದ್ದು ಏನು ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶಲ್ಲಿದೆ.
ಓಕೆ, ಏನು ಕಸ್ಟಮರ್ ಬರುವಂಥವ್ರಿಗೆ ಏನು ಲೋನ್ ಅವಕಾಶ ಮಾಡಿಕೊಡ್ತೀರೇನು ಸರ್ ಏನು?
ಮಾಡಿಕೊಡ್ತೀವಿ, ಮಾಡಿಕೊಡ್ತೀವಿ.
ಮಾಡಿಕೊಡ್ತೀರಾ?
ಹಾಂ.
ಅಂದರೆ ಡೌನ್ ಪೇಮೆಂಟ್ ನಿಮಗೆ ಎಷ್ಟು ಕೊಡಬೇಕಾಗುತ್ತೆ ಅವರು?
ಅದು ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡು, ಲೋನ್ ಎಷ್ಟಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ಅವ್ರ ಸಿಬಿಲ್ ಎಲ್ಲ ಚೆಕ್ ಮಾಡಬೇಕಲ್ಲ.
ಹೌದಾ? ಓಕೆ, ಸಿಬಿಲ್ ಸ್ಕೋರ್ ಮ್ಯಾಗ ಡಿಪೆಂಡ್ ಆಗುತ್ತೆ.
ಹೌದು.
ಓಕೆ ಸರ್, ಒಟ್ಟು ಲೋನಲ್ಲಿ ಆದರೂ ಕೂಡ ಫುಲ್ ಕ್ಯಾಶಲ್ಲಿ ಆದರೂ ಕೂಡ ಒಟ್ಟು ನಮ್ಮ ಕಡೆಯಿಂದ ಬಂದವರಿಗೆ ಒಂದು ನೆಗೋಷಿಯಬಲ್ ಅಂತ ಇರುತ್ತಲ್ಲ ರೀ?
ಹೌದು ಹೌದು, ಇರುತ್ತೆ ಇರುತ್ತೆ.
ಓಕೆ ಸರ್, ತಮ್ಮ ಗಾಡಿ ಇರುವಂಥ ಲೊಕೇಶನ್ ಸರ್?
ಬೆಂಗಳೂರು ವಿಜಯನಗರ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿಬಿಡಿ sir.
Sure sure, okay.
Thank you.
ಆಯ್ತು.